ಎಲ್ರಿಗೂ ನಮಸ್ಕಾರ, ನಾನು ಶಿಲ್ಪ. ನಂಚ್ಕೊಳ್ಳೋಕೆ ಏನೂ ಇಲ್ಲ ಅಂದರೆ ಒಂದು ಬದನೆಕಾಯಿ ಇದ್ದರೆ ಸಾಕು, ಸೂಪರ್ ಟೇಸ್ಟಿಯಾದಂಥ ಒಂದು ತವಾ ಫ್ರೈ ಮಾಡ್ಕೊಳ್ಬೋದು ನಾವು. ಇದು ಫಿಶ್ ಫ್ರೈ ಥರನೇ ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ನನ್ನ ಮಕ್ಕಳು ಯಾವತ್ತೂ ಬದನೆಕಾಯಿನ ತಿನ್ನೋದೇ ಇಲ್ಲ, ಈ ಥರ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಇದನ್ನು ಮಾಡಲಿಕ್ಕೆ ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರು, ಅರ್ಧ ಸ್ಪೂನಷ್ಟು ಅಕ್ಕಿ ಹಿಟ್ಟು, ಸ್ವಲ್ಪ ಗರಂ ಮಸಾಲ ಪುಡಿ, ಸ್ವಲ್ಪ ಅರಿಶಿನ ಪುಡಿ, ಹಾಗೆಯೇ ನಾನೇ ಮಾಡಿಟ್ಕೊಂಡಿರುವಂಥ ಒಂದು ಕಬಾಬ್ ಖಾರ ಅಂತ ಹೇಳ್ಬೋದು. ಕಬಾಬ್ ಮಾಡಲಿಕ್ಕೆ ಅಂತ ನಾನು ಮುಂಚೆನೇ ಮಾಡಿಟ್ಕೊಂಡಿದ್ದೆ. ಈ ಖಾರ ಮಾಡಲಿಕ್ಕೆ ಏನೆಲ್ಲ ಹಾಕಿದ್ದೀನಿ ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ, ಖಾರ ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಮೆಣಸು ಇಷ್ಟನ್ನು ಹಾಕಿದ್ದೀನಿ. ಹಾಗೆಯೇ ಸ್ವಲ್ಪ ರುಚಿಗೆ ತಕ್ಕಷ್ಟು ಸಾಲ್ಟನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದು ನಾವೇ ಬೆಳೆದಿರೋವಂಥ ಬದನೆಕಾಯಿ. ಬದನೆಕಾಯಿನ ಕಟ್ ಮಾಡಬೇಕಾದ್ರೆ ಜಾಸ್ತಿ ದಪ್ಪದಾಗೂ ಕಟ್ ಮಾಡಬಾರ್ದು, ಹಾಗೆಯೇ ಜಾಸ್ತಿ ಸಣ್ಣದಾಗೂ ಕಟ್ ಮಾಡ್ಕೋಬಾರ್ದು. ಒಂದು ಹದವಾಗಿ ನೀಟಾಗಿ ಕಟ್ ಮಾಡ್ಕೊಳ್ಬೇಕು. ಈಗ ಖಾರ ಎಲ್ಲ ಮಾಡ್ಕೊಂಡಿದ್ವಲ್ಲ, ಅದನ್ನು ನಾವು ಇದಕ್ಕೆ ಎಲ್ಲ ನೀಟಾಗಿ ಕೋಟ್ ಮಾಡಬೇಕು. ಎಲ್ಲ ಕಡೆ ನೀಟಾಗಿ ಆಗೋ ಥರ ಕೋಟ್ ಮಾಡಿ ಒಂದು ಹತ್ತು ನಿಮಿಷ ಅದನ್ನು ಹಾಗೆ ಇಡಬೇಕು. ಹತ್ತು ನಿಮಿಷ ಆದಮೇಲೆ ನಾವು ಅದನ್ನು ಬೇಯಿಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಈಗೆಲ್ಲ ನಾನು ಮಾಡಿ ಆಯಿತು, ಈ ಥರ ಮಾಡ್ಕೊಳ್ಬೇಕು. ಅದ್ರ ಮೇಲೆ ನಾನು ಸ್ವಲ್ಪ ರವೆನ ಉದುರಿಸ್ಕೊಳ್ತಾ ಇದ್ದೀನಿ. ನೀವು ರವೆನ ರ ಆ ಬದನೆಕಾಯಿನ ರವೆಗೆ ಡಿಪ್ ಮಾಡಿ ಕೂಡ ಹಾಗೇ ಬೇಯಿಸ್ಕೊಳ್ಬೋದು. ನಾನು ಮೇಲೆ ರವೆನ ಉದುರಿಸ್ತಾ ಇದ್ದೀನಿ, ನೀಟಾಗಿ ಕಚ್ಕೊಳ್ಳಿ ಅಂತ. ಆ ರೀತಿ ಕೂಡ ಮಾಡ್ಕೊಳ್ಬೋದು. ಈ ಥರ ಮಾಡಿದ್ರೆ ಫಿಶ್ ಫ್ರೈ ಥರನೇ ಇರುತ್ತೆ, ಯಾರಿಗೂ ಗೊತ್ತಾಗಲ್ಲ ಇದು ಬದನೆಕಾಯಿ ಅಂತ. ಇವಾಗ ಒಂದು ಹತ್ತು ನಿಮಿಷ ಆಗಿತ್ತು, ಹಾಗೆ ಇಟ್ಟಿದ್ದೆ. ಇವಾಗ ನಾನು ರವೆ ಹಾಕಿದ್ನಲ್ಲ ಮೇಲ್ಗಡೆ, ಅದನ್ನು ಅದು ಕೆಳಗಡೆ ಹೋಗೋ ಥರ ಹಾಕ್ತಾಯಿದ್ದೀನಿ. ರವೆ ಮೇಲ್ಗಡೆ ಉದುರಿಸಿದ್ನಲ್ಲ, ಅದು ಕೆಳಗಡೆ ತವಾ ಮೇಲೆ ಕೆಳಗಡೆ ಹೋಗಬೇಕು, ಆ ರೀತಿ ಹಾಕ್ತಾಯಿದ್ದೀನಿ. ಮತ್ತು ಮೇಲ್ಗಡೆಗೆ ರವೆನ ಉದುರಿಸೋ ಅಂಥದ್ದು. ಈ ಥರ ಉದುರಿಸಿದಾಗ ನೀಟಾಗಿ ಕಚ್ಕೊಳ್ಳುತ್ತೆ. ಅಥವಾ ನೀವು ಆ ರವೆಗೆ ಡಿಪ್ ಮಾಡಿ ಹಾಕ್ತೀನಿ ಅಂದರೂ ಕೂಡ ಹಾಕ್ಕೊಳ್ಬೋದು. ರವೆ ಹಾಕೋದ್ರಿಂದ ಒಂಥರ ಟೇಸ್ಟಿಯಾಗಿ, ಒಂಥರ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಕೂಡ ಬರ್ತವೆ. ನಾನಿಲ್ಲಿ ಚಿರೋಟಿ ರವೆನ ಹಾಕ್ಕೊಂಡಿದ್ದೀನಿ. ತವಾ ಮೇಲೆ ಹಾಕಿ ಆದಮೇಲೆ ಒಂದು ಐದು ನಿಮಿಷ ಆದಮೇಲೆ ಅದ್ರ ಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಬೇಕು ಫ್ರೈ ಮಾಡಲಿಕ್ಕೆ. ಇದನ್ನು ಮಾಡಲಿಕ್ಕೆ ಜಾಸ್ತಿ ಎಣ್ಣೆ ಕೂಡ ಬೇಡ, ಕಡಿಮೆ ಎಣ್ಣೆಲೇ ನಾವು ಒಂಥರ ಸೂಪರ್ ಟೇಸ್ಟಿಯಾದ ಒಂದು ಬದನೆಕಾಯಿ ತವಾ ಫ್ರೈನ ನಾವು ಮಾಡ್ಕೊಳ್ಬೋದು. ಒಂದು ಐದು ನಿಮಿಷ ಆದಮೇಲೆ ಅದನ್ನು ಉಲ್ಟಾ ಮಾಡಬೇಕು. ಎಲ್ಲನೂ ನೀಟಾಗಿ ಕ್ರಿಸ್ಪಿ ಆಗೋ ಥರ ನೀಟಾಗಿ ಬೇಯಿಸ್ಕೊಳ್ಬೇಕು. ಅದಾದ ನಂತರ ಅದು ಹೈ ಫ್ಲೇಮಲ್ಲೇ ಇಟ್ಟು ಒಂದು ಹತ್ತು ನಿಮಿಷ ಅದನ್ನು ಈ ರೀತಿ ಬೇಯಿಸ್ಕೊಳ್ಬೇಕು. ಮುಚ್ಚಿಬಿಟ್ಟು ನಾನು ಒಂದು ಹತ್ತು ನಿಮಿಷ ಬೇಯಿಸ್ಕೊತಾ ಇದ್ದೀನಿ. ಮತ್ತೊಂದು ಕಡೆ ಕೂಡ ಅದನ್ನು ತಿರುಗಿಸಿ ಮತ್ತೆ ಬೇಯಿಸ್ಕೊಳ್ಬೇಕು. ಅದು ಎರಡೂ ಕಡೆ ಕ್ರಿಸ್ಪಿಯಾಗಿ ಬೇಯೋ ಥರ ನೀಟಾಗಿ ಬೇಯಿಸ್ಕೊಂಡಾಗ ತುಂಬಾ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ, ಟೇಸ್ಟಿಯಾಗಿ ಖಾರ ಖಾರವಾಗಿ ಒಂಥರ ಚೆನ್ನಾಗಿರುತ್ತೆ. ಚಿಕ್ಕ ಮಕ್ಕಳು ಸಾಮಾನ್ಯವಾಗಿ ಬದನೆಕಾಯಿನ ತಿನ್ನೋದೇ ಇಲ್ಲ. ಈ ರೀತಿ ಮಾಡಿಕೊಟ್ಟಾಗ ಪ್ರತಿಯೊಬ್ಬರು ಕೂಡ ತಿಂದೇ ತಿಂತಾರೆ. ನನ್ನ ಮಕ್ಕಳು ಯಾವತ್ತೂ ಬದನೆಕಾಯಿ ತಿನ್ನೋದೇ ಇಲ್ಲ. ಈ ರೀತಿ ಮಾಡಿದಾಗ ಅಂತೂ ಒಂದು ಇರಲ್ಲ, ಆ ರೀತಿ ಖಾಲಿ ಮಾಡ್ತಾರೆ. ಬೇಯಿಸ್ತಾ ಬೇಯಿಸ್ತಾನೆ ತೊಗೊಂಡು ತಿಂದಿರ್ತಾರೆ. ಅಂದರೆ ಅಷ್ಟು ಸೂಪರ್ ಟೇಸ್ಟಿಯಾಗಿರುತ್ತೆ. ಯಾವುದಾದ್ರೂ ಸಾಂಬಾರು ಮಾಡಿದಾಗ ನಂಚ್ಕೊಳ್ಳೋಕೆ ಏನೂ ಇಲ್ಲ ಅಂದರೆ ಅರ್ಜೆಂಟಾಗಿ ಬೇಗ ಕೂಡ ಮಾಡ್ಕೊಳ್ಬೋದು. ಇದು ಹೆಚ್ಚು ಟೈಮ್ ಕೂಡ ಹಿಡಿಯೋದೇ ಇಲ್ಲ, ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಹಾಗೆಯೇ ನೀವು ಮಾಡಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. Thank you for watching.